ಸರ್ಕಾರಿ ಶಾಲೆ ಅಂದ್ರೆ ಮೂಗು ಮುರಿದುಕೊಳ್ಳೋರೆ ಹೆಚ್ಚು. ತಮ್ಮ ಮಕ್ಕಳ ಉಜ್ವಲ ಭವಿಷ್ಯ ನಿರೂಪಿಸಲು ಹೈಟೆಕ್ ಖಾಸಗಿ ಶಾಲೆಗಳ ಹಿಂದೆ ಬಿದ್ದು ಲಕ್ಷಾಂತರ ರೂಪಾಯಿ ಖರ್ಚು ಮಾಡುತ್ತಿರುವ ಪೋಷಕರೇ ಹೆಚ್ಚಾಗಿರುವ ಈ ಜಮಾನದಲ್ಲಿ ಖಾಸಗಿ ಶಾಲೆಗಳಿಗೆ ಸೆಡ್ ಹೊಡೆಯುವ ಸರ್ಕಾರಿ ಮಾದರಿ ಶಾಲೆಯೊಂದಿದೆ. ಅದು ಎಲ್ಲಿ ಅಂತೀರಾ? ಆ ಶಾಲೆಯ ವಿಶಿಷ್ಟತೆಯಾದ್ರೂ ಏನು ಅಂದ್ರ? ಹಾಗಾದ್ರೆ ಈ ಸ್ಟೋರಿ ನೋಡಿ.
ಇದೇನಪ್ಪ, ಯಾವುದಾದ್ರೂ ಪಾರ್ಕ್ಗೆ ಬಂದಿದ್ದೀವಿ ಅಂದ್ಕೊಂಡ್ರ? ಅಲ್ಲವೇ ಅಲ್ಲ. ಹಚ್ಚ ಹಸಿರಿನಿಂದ ಕಂಗೊಳಿಸ್ತಿರುವ ಸಸ್ಯಗಳು, ಸುವಾಸನೆ ಬೀರೋ ಹೂಗಳು, ತಂಪಾದ ವಾತಾವರಣ, ಈ ಎಲ್ಲ ದೃಶ್ಯಗಳು ಕಂಡು ಬಂದಿದ್ದು ಚಿಕ್ಕಬಳ್ಳಾಪುರ ಜಿಲ್ಲೆ ಚಿಂತಾಮಣಿ ತಾಲೂಕಿನ ಕೆಂದನಹಳ್ಳಿ ಗ್ರಾಮದ ಸರ್ಕಾರಿ ಹಿರಿಯ ಪ್ರಾಥಮಿಕ ಮಾದರಿ ಶಾಲೆಯಲ್ಲಿ. ಹೌದು, ಈ ಶಾಲೆ ಜಿಲ್ಲೆಯಲ್ಲೇ ಮಾದರಿ ಶಾಲೆ ಎಂಬ ಹಿರಿಮೆಗೆ ಪಾತ್ರವಾಗಿದೆ. ಸತತವಾಗಿ 3-4 ವರ್ಷಗಳಿಂದ ಜಿಲ್ಲಾಡಳಿತ, ರಾಜ್ಯ ಸರ್ಕಾರ, ಕೇಂದ್ರ ಸರ್ಕಾರದಿಂದ ಪರಿಸರ ಸ್ನೇಹಿ ಶಾಲೆ ಎಂಬ ಪ್ರಶಸ್ತಿಗಳನ್ನ ಬಾಚಿಕೊಂಡಿದೆ. ಇದಕ್ಕೆಲ್ಲ ಕಾರಣ ಇಲ್ಲಿ ಕಾರ್ಯನಿರ್ವಹಿಸುತ್ತಿರುವ ಶಿಕ್ಷಕರ ಇಚ್ಛಾಶಕ್ತಿ.
ವಿಶೇಷವಾಗಿ ನಮ್ಮ ಶಾಲೆ ಅಂದರೆ ಇಡೀ ತಾಲೂಕಲ್ಲಿ, ಇಲ್ಲಿ ಜಿಲ್ಲೆಯಲ್ಲಿ ಒಂದು ಹೈಲೈಟ್ ಐಕಾನ್ ಇದ್ದಂಗೆ. ಕಾರಣ ಇಷ್ಟೇ, ಪರಿಸರ ತುಂಬ ಚೆನ್ನಾಗಿದೆ, ವಿವಿಧ ರೀತಿಯ ಸಸ್ಯಗಳಿದ್ದಾವೆ, ವಿವಿಧ ರೀತಿಯ ಆಯುರ್ವೇದ ಗಿಡಗಳು ಇದ್ದಾವೆ. ಇದಕ್ಕೆಲ್ಲ ಕಾರಣ ನಮ್ಮ ಮಕ್ಕಳು ಮತ್ತು ನಮ್ಮ ಸಿಬ್ಬಂದಿ ವರ್ಗ, ವಿಶೇಷವಾಗಿ ನಮ್ಮ SDMC ಮತ್ತು ಪಾಲಕರು.
ಸರ್ಕಾರಿ ಶಾಲೆಗಳ ಅಭಿವೃದ್ಧಿಗೆ ಸರ್ಕಾರ ಕೋಟ್ಯಂತರ ರೂಪಾಯಿ ಖರ್ಚು ಮಾಡ್ತಿದೆ. ಆದರೆ ಕೆಂದನಹಳ್ಳಿ ಗ್ರಾಮದ ಸರ್ಕಾರಿ ಶಾಲೆಯಲ್ಲಿ ಶಿಕ್ಷಕರು ವೈಯಕ್ತಿಕ ಸ್ವತಃ ತಾವೇ ಅಭಿವೃದ್ಧಿ ಕೆಲಸಕ್ಕೆ ಮುಂದಾಗಿದ್ದಾರೆ. ಶಾಲೆಯಲ್ಲಿ ವಿವಿಧ ಸಸಿಗಳನ್ನ ನೆಟ್ಟು ಪೋಷಿಸಿ ಸಸ್ಯ ಕಾಶಿಯೇ ನೆಲೆಸುವಂತೆ ಮಾಡಿದ್ದಾರೆ. ಇನ್ನು ಇಲ್ಲಿ ಸಿಗುವ ಬಿಸಿಯೂಟ ತುಂಬಾ ರುಚಿಯಾಗಿ ಶುಚಿಯಾಗಿದೆ. ಮಕ್ಕಳೊಂದಿಗೆ ಶಿಕ್ಷಕರು ಬಿಸಿಯೂಟ ಸವಿದು ಪಾಠ ಪ್ರವಚನಗಳಲ್ಲಿ ತೊಡಗುತ್ತಾರೆ. ಒಂದು ಗಿಡ ನಾಶವಾದರೂ ಮಕ್ಕಳಿಗೆ ಭರಿಸಲಾಗದ ದುಃಖವಾಗುತ್ತದೆ.
ನಮ್ಮ ಶಾಲೆಯಲ್ಲಿ ತುಂಬಾ ಗಿಡ ಮರಗಳಿವೆ, ಅವುಗಳನ್ನು ನಾವು ಬೆಳೆಸಿದ್ದೇವೆ. ಈಗ ಪ್ರತಿನಿತ್ಯ ಬೆಳಗ್ಗೆ ಬೇಗ ಬಂದು ಗಿಡಗಳಿಗೆ ನೀರು ಹಾಕ್ತೇವೆ, ಕ್ಲೀನಿಂಗ್ ಮಾಡ್ತೇವೆ. ರೂಮುಗಳೆಲ್ಲ ಕ್ಲೀನಿಂಗ್ ಬ್ಯಾಚ್ ಕೊಟ್ಟಿದ್ದಾರೆ, ಬ್ಯಾಚ್ ಮಾಡಿಬಿಟ್ಟು ಮತ್ತೆ ಓದ್ಕೊಂತೀವಿ. ಮತ್ತೆ ಪ್ರಾರ್ಥನೆ ಮಾಡಿ ಎಲ್ಲರೂ ಹಾಲು ಕುಡ್ಬಿಟ್ಟು ಬಂದು ಮತ್ತೆ ಕ್ಲಾಸ್ ತಗೊಂತಾರೆ. ಎಲ್ಲ ಚೆನ್ನಾಗಿ ಹೇಳ್ಕೊಡ್ತಾರೆ ನಮ್ಮ ಶಾಲೆಯಲ್ಲಿ. ನಮ್ಮ ಶಾಲೆಯಲ್ಲಿ ಹಣ್ಣುಗಳು ಸಿಗುತ್ತೆ, ಶಿಕ್ಷಣ ಚೆನ್ನಾಗಿದೆ, ಆಮೇಲೆ ಎಲ್ಲ ಸೌಲಭ್ಯಗಳು ಚೆನ್ನಾಗಿವೆ. ಖಾಸಗಿ ಶಾಲೆಗಿಂತ ಸರ್ಕಾರಿ ಶಾಲೆಯಲ್ಲಿರುವ ಸೌಲಭ್ಯಗಳೇ ಚೆನ್ನಾಗಿವೆ.
ಅದೇನೇ ಇರಲಿ, ಇಂತಹ ಶಾಲೆಗಳು ಭೂತಗನ್ನಡಿ ಹಾಕಿ ಹುಡುಕಿದ್ರೂ ಸಿಗೋದು ಅಪರೂಪ. ನೀರಿನ ಆಹಾಕಾರ ಇದ್ರೂ ಶಾಲೆಯಲ್ಲಿ ಗಿಡ ಮರಗಳನ್ನ ಒಣಗಲು ಬಿಡದೆ ಹಚ್ಚ ಹಸಿರಾಗಿ ಪೋಷಿಸಲಾಗ್ತಿರೋದು ವಿಶೇಷ. ಶಿಕ್ಷಕರು ಮತ್ತು ಆ ಶಾಲೆಯ ವಿದ್ಯಾರ್ಥಿಗಳಿಗೆ ನಮ್ಮದೊಂದು ಸಲಾಂ.
Rajappa, NewsX Kannada, Chikkaballapur.